ನಮಸ್ತೆ. 2024-25ನೇ ಮುರಾರ್ಜಿ ವಸತಿ ಪ್ರವೇಶ ಪರೀಕ್ಷೆಗೆ ಅರ್ಜಿ ಆಹ್ವಾನಿಸಲಾಗಿದೆ. ಐದನೇ ತರಗತಿಯ ಮಕ್ಕಳೆಲ್ಲರೂ ಈ ಪರೀಕ್ಷೆಗೆ ಅರ್ಜಿ ಹಾಕಬಹುದು. ಹೆಚ್ಚಿನ ಮಾಹಿತಿಗೆ ಮುಂದಿನ ವಿಡಿಯೋ ನೋಡಿ.
ನೋಡ್ರಿ, 2024-25ಕ್ಕೆ ಮುರಾರ್ಜಿ ಎಕ್ಸಾಮು ಕರ್ದಾರ. ಮುರಾರ್ಜಿ ಒಂದೇ ಅಲ್ಲ, ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಅಂಬೇಡ್ಕರು ಹಿಂಗೆ ಎಷ್ಟೋಕನ್ನು ವಸತಿ ಶಾಲೆಗೆ ಅಪ್ಲಿಕೇಶನ್ ಕರ್ದಾರ. ಯಾವತ್ತಿಂದ? ಸಾಟರ್ಡೇ ಸ್ಟಾರ್ಟ್ ಆಗೈತಿ. ಆದ್ರೆ ಅಪ್ಲಿಕೇಶನ್ ಬಂದಿದ್ದು ನಿನ್ನೆಯಿಂದ ಅರ್ಜಿಗೆ ಬಿಟ್ಟಿದ್ದು. ಆದ್ರೆ ಹಾಕೋರು ಇವತ್ತಿಂದ ಅಪ್ಲಿಕೇಶನ್ನು ಹಾಕಬೇಕು. ಅದಕ್ಕೆ ಏನೇನು ದಾಖಲೆಗಳು ಬೇಕಂದ್ರೆ ಮಗುವಿನ ಸ್ಯಾಟ್ ನಂಬರ್, ಅಂದ್ರೆ ನೀವು ಸ್ಕೂಲಲ್ಲಿ ಒಂದು ಸ್ಟಡಿ ಸರ್ಟಿಫಿಕೇಟ್ ಬರೆಸ್ಕೋಬೇಕು. ಆ ಸ್ಟಡಿ ಸರ್ಟಿಫಿಕೇಟ್ ಒಳಗೆ ನಿಮ್ದೊಂದು ನಂಬರ್ ಇರುತ್ತೆ. ಆ ನಂಬರ್ನ ಏನು ಮಾಡ್ತಾರೆ, ನಿಮ್ಮ ಹೆಡ್ ಮಿಸ್ ಇರ್ತಾರಲ್ಲ, ಅವ್ರು ಬರೆದು ಕೊಡ್ತಾರೆ. ಇನ್ನು ಎರಡನೇದ್ದು ಪೋಷಕರ ಮೊಬೈಲ್ ನಂಬರು, ಅಂದ್ರೆ ನಿಮ್ಮ ಮೊಬೈಲಿಗೆ ಅದು ಮೆಸೇಜ್ ಬರುತ್ತೆ, ಹಾಗಾಗಿ ನಿಮ್ಮ ಮೊಬೈಲ್ ನಂಬರ್ ಇರಬೇಕು. ಮತ್ತು ನಾಲ್ಕು ಭಾವಚಿತ್ರಗಳು. ಭಾವಚಿತ್ರ ಅಂದ್ರೆ ನಿಮ್ಮ ಪ್ರೆಸೆಂಟ್ ಇರೋ ನಾಲ್ಕು ಫೋಟೋಗಳು. ಈಗೇನು ಐದನೇ ಕ್ಲಾಸ್ನಾಗ ಇರ್ತೀರ, ಐದನೇ ಕ್ಲಾಸ್ ಇರೋ ನಾಲ್ಕು ಫೋಟೋ ಪಾಸ್ಪೋರ್ಟ್ ಸೈಜು. ಮತ್ತು ಯಾವ ಸಣ್ಣ ಮೂರನೇ ಕ್ಲಾಸಿನ, ಎರಡನೇ ಕ್ಲಾಸಿನ ತೆಗ್ದಿದ್ದು ತೊಗೊಂಡು ಹೋಗ್ಬೇಡ್ರಿ, ಗೊತ್ತಾಯ್ತಾ? ಯಾವುದು ಪ್ರೆಸೆಂಟ್ ಇರೋವು ನಾಲ್ಕು ಫೋಟೋ ನಿಮ್ಮ ಮಾತ್ರ, ಗೊತ್ತಾಯ್ತಾ? ಇನ್ನು ನೆಕ್ಸ್ಟ್ ಆಧಾರ್ ಕಾರ್ಡ್, ನಿಂದು, ನಿಮ್ಮ ತಂದೆ ತಾಯಿದು ಇಬ್ಬರದು ಆಧಾರ್ ಕಾರ್ಡು, ನಿಮ್ಮದು, ನಿಮ್ಮ ಅಪ್ಪ, ನಿಮ್ಮ ಅಮ್ಮಂದು, ಮೂರು ಜನದ್ದು ಆಧಾರ್ ಕಾರ್ಡ್ ತೊಗೊಂಡೋಗ್ಬೇಕು. ಇನ್ನು ನೆಕ್ಸ್ಟ್ ಒನ್ನು ಕ್ಯಾಸ್ಟ್ ಇನ್ಕಮ್, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಕಂಪಲ್ಸರಿ ಇರಬೇಕು. ಜಾತಿ ಆದಾಯದ ಮೇಲೇ ಇದು ಸೆಲೆಕ್ಟ್ ಆಗುತ್ತೆ ನಿಮ್ಮ ಸೀಟು. ಇದನ್ನು ಕಂಪಲ್ಸರಿ ತೊಗೊಂಡೋಗ್ಬೇಕು. ಮತ್ತು ಇನ್ನೊಂದು ಇಷ್ಟಂತೂ ಇವನ್ನೇನು ಮಾಡಬೇಕು, ತೊಗೊಂಡು ಹೋಗ್ಬೇಕಾಗಿರೋ ದಾಖಲೆಗಳು. ಇನ್ನು ನೆಕ್ಸ್ಟು ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದ್ದು ಗೊತ್ತಾಯ್ತಲ್ಲ ಯಾವತ್ತಿಂದ? ಇವತ್ತಿಂದನೇ ಅಪ್ಲಿಕೇಶನ್ ಹಾಕಕ್ಕೆ ಸ್ಟಾರ್ಟ್ ಮಾಡಬೇಕು. ಲಾಸ್ಟ್ ಕೊನೆ ದಿನ ಯಾವತ್ತು? 25/1/2025 ರಾತ್ರಿ 12ರ ತನೂ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ರಾತ್ರಿ 12ರ ತನೂ ನಮ್ಮ ಮಿಸ್ ಹಾಕಂದಾರಂತ ರಾತ್ರಿ 12ಕ್ಕೆ ಹೋಗಿ ಅಪ್ಲಿಕೇಶನ್ ಹಾಕಂಗಿಲ್ಲ, ಗೊತ್ತಾಯ್ತಾ? 25ರೊಳಗೆ ಅಪ್ಲಿಕೇಶನ್ನ ಒಯ್ದು ಕೊಡ್ರಿ. ಇನ್ನೊಂದು, ಈ ಮುರಾರ್ಜಿ ವಸತಿ ಶಾಲೆಗೆ ಅಪ್ಲಿಕೇಶನ್ ಹಾಕೋರು ಆನ್ಲೈನ್ನಲ್ಲಿ ಹಾಕಂಗಿಲ್ಲ. ಆನ್ಲೈನ್ ಅಂದ್ರೆ ಸೈಬರ್ ಸೆಂಟ್ರಿಗೆ ಹೋಗಿ ಹಾಕಂಗಿಲ್ಲ. ಇವೆಲ್ಲ ಡಾಕ್ಯುಮೆಂಟ್ಸು ರೆಡಿ ಮಾಡಿಕೊಂಡು ನಿಮ್ಮ ಹತ್ರ ಇರೋ ಮುರಾರ್ಜಿ ದೇಸಾಯಿ ವಸತಿ ಶಾಲೆ ಇರ್ತಾವಲ್ಲ, ಯಾವುದೇ ವಸತಿ ಶಾಲೆಗಳಿರಲಿ, ಅಲ್ಲಿ ಹೋಗಿ ಒಂದು ಅಪ್ಲಿಕೇಶನ್ ಫಾರ್ಮ್ ತರಬೇಕು.
ಅಪ್ಲಿಕೇಶನ್ ಫಾರ್ಮ್ನ ನಿಮ್ಮ ಹೆಡ್ ಮಿಸ್ ಇರ್ತಾರೆ ನೋಡಿ ನಿಮ್ಮ ಸ್ಕೂಲ್ನಾಗ, ಅವ್ರ ಕಡೆ ತುಂಬ ಕೊಡಬೇಕು. ಅವರು ಅದಕ್ಕೆ ಸಿಕ್ಕ ಸಹಿ ಇರುತ್ತೆ. ಅವ್ರು ಅದನ್ನು ಮಾಡಿ ಇವು ಎಲ್ಲ ಏನು ಡಾಕ್ಯುಮೆಂಟ್ಸ್ ಹೇಳಿದ್ನಲ್ಲ, ಸ್ಯಾಟ್ ನಂಬರು, ನಿಮ್ಮ mobile number, caste income, Aadhaar card ಮತ್ತು ನಿಮ್ಮ ಫೋಟೋ, ಇವೆಲ್ಲ ತೊಗೊಂಡು ಏನು ಮಾಡಬೇಕು? ಆ ಸ್ಕೂಲ್ ಇರುತ್ತಲ್ಲ, ಆ ಸ್ಕೂಲಿಗೆ ಹೋಗಿ ನಿಮ್ಮ ಅಪ್ಲಿಕೇಶನ್ ಕೊಡಬೇಕು. ಗೊತ್ತಾಯ್ತಾ? ಫೆಬ್ರವರಿ 15ನೇ ತಾರೀಕಿಗೆ ನಿಮ್ಮ ಎಕ್ಸಾಮು. ಗೊತ್ತಾಯ್ತಾ? ಎಷ್ಟನೇ ತಾರೀಕಿಗೆ? ಫೆಬ್ರವರಿ 15ಕ್ಕೆ ಮಧ್ಯಾಹ್ನ 2 ಗಂಟೆಗೆ ನಿಮ್ಮ ಎಕ್ಸಾಮು, ಬೆಳಗ್ಗೆ ಇರಲ್ಲ. ಗೊತ್ತಾಯ್ತಾ? ಮಧ್ಯಾಹ್ನ 2 ಗಂಟೆಗೆ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ. ಯಾವತ್ತಿಂದ ಅಪ್ಲಿಕೇಶನ್ ಸ್ಟಾರ್ಟ್ ಆಗೈತಿ? ಹಾಂ, ಇವತ್ತಿಂದನ ಅಪ್ಲಿಕೇಶನ್ನು ಹಾಕೋಬಹುದು. ಯಾವತ್ತು ಲಾಸ್ಟ್ ಡೇಟು? 25. ಯಾವ 25? ಜನವರಿ 25ಕ್ಕೆ ಕೊನೆ ದಿನ. ಗೊತ್ತಾಯ್ತಾ? ಏನೇನು ಡಾಕ್ಯುಮೆಂಟ್ಸ್ ಇರಬೇಕು? ಆಧಾರ್ ಕಾರ್ಡು, ಹಾಂ, ನಾಲ್ಕು ಫೋಟೋ, ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟು, ಹಾಂ, ಸ್ಟಡಿ ಸರ್ಟಿಫಿಕೇಟು ಮತ್ತು ನಿಮ್ಮ ತಂದೆ ತಾಯಿ ಆಧಾರ್ ಕಾರ್ಡನು ಇರಬೇಕು. ಅಪ್ಲಿಕೇಶನಿಗೆ ನಿಮ್ಮ ಸಹಿ ಇರುತ್ತಾ, ನಿಮ್ಮ ಸಹಿನೂ ಇರಬೇಕು. ಗೊತ್ತಾಯ್ತಲ್ಲ? ಇದನ್ನ ಹೋಗಿ ವಾಪಸ್ ನಿಮ್ಮ ತಂದೆ ತಾಯಿಗೆ ಹೇಳ್ತೀರಾ? ಸರಿ, ಓಕೆ.